ರೊಟ್ಟಿ ಮಚ್ಚ ಜೀವನ ನಾಳೆ ಈ ಜಾಗದಲ್ಲಿ ಲೀವ್ ಇರ್ಬೋದು ನಾನು ಆ ಜಾಗದಲ್ಲಿ ಗೊತ್ತಿಲ್ಲ ಜೀವನಿಂದ ಹೆಂಗಿದ್ದ ಫೋನ್ ಕಟ್ ಮಾಡ್ಬಿಟ್ ಮಕ್ಳ ನೋಡು ವರ್ಕ್ ಪಡಿಸಿ ನಿಮ್ಗೆ ಎಣ್ಣೆ ಬೇಕು ಸಿಗರೇಟ್ ಬೇಕು ಯಾವ್ದು ಸಿಗೋದಿಲ್ಲ ಅವ್ರ ಇವ್ರ ಹತ್ರ ಬೇಗ ನನ್ ಗಾಡಿಲಿ ಮಲ್ಗಿದ್ರಿ ಅದು ನಮ್ಮ ಅಪ್ಪ ಅಮ್ಮ ಆದ್ರೂ ಹೊಟ್ಟೆ ಹೊಟ್ಟೆವ್ರಿರ್ತದೆ ಹೆಂಗೋ ಇರೋಕ್ ಜಾಗ ಸಿಕ್ಕಿದೆ ನಿಮ್ ಮಕ್ಳಂತೂ ನೋಡ್ಲಿಲ್ಲ ಸೊ ಈಗ ಅವ್ರ ಕಂಡೀಷನ್ ನೀವೇ ನೋಡ್ತಾ ಇದ್ರ ಕ್ರಿಟಿಕಲ್ ಆಗಿದೆ ದಯವಿಟ್ಟು ಏನಾದ್ರು ಮನೆಗ್ ಕರ್ಕೊಂಡು ಹೋಗುವಂತ ದೊಡ್ಡ ಮನ್ಸು ಮಾಡಿದ್ರೆ ತುಂಬಾ ಸಂತೋಷ ಆಗತ್ತೆ ಸ್ನೇಹಿತರೆ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಗನಸ್ನಿ ಯೋಗೇಶ್ ಮೊದಲನೇದಾಗಿ ಇವತ್ತು ಇಲ್ಲಿರೋ ಎಲ್ಲ ನನ್ನ ಸ್ನೇಹಿತರು ಹೃದಯ ಸ್ನೇಹಿತರು ಅಂತ ಹೇಳ್ಬಿಡ್ತೀನಿ ಯಾಕಂದ್ರೆ ಒಬ್ಬರ ಹೆಸರಿಳಿ ಇನ್ನೊಬ್ಬರ ಹೆಸರು ಹೇಳಿ ಅಂದ್ರೆ ಎಲ್ಲರಿಗೂ ಬೇಜಾರಾಗ್ಬಿಡುತ್ತೆ ಸೊ ಇಲ್ಲಿರ್ತಕ್ಕಂತ ಎಲ್ಲ ನನ್ನ ಹೃದಯ ಸ್ನೇಹಿತರು ಸೇರಿ ಒಂದು ಅದ್ಭುತವಾದಂತ ಕೆಲಸವನ್ನು ಮಾಡಿದ್ದಾರೆ ಎಲ್ಲರೂ ಕೂಡ ಆಟೋ ಚಾಲಕರು ಸೊ ನನ್ನ ಹೃದಯ ಸ್ನೇಹಿತರು ಸೊ ವಿಶೇಷವಾಗಿ ಇವ್ರ ಹೆಸರು ಬಂದ್ಬಿಟ್ಟು ನಟರಾಜ ಅಣ್ಣ ಅಂತ ಹೇಳ್ಬಿಟ್ಟು ಇವರು ಇವರು ಕೂಡ ಆಟೋ ಚಾಲಕರಾಗಿ ಸೇವೆ ಸಲ್ಲಿಸ್ತಾ ಇದ್ರಂತೆ ಬಟ್ ಇವತ್ತು ಅವರ ಪರಿಸ್ಥಿತಿ ತುಂಬಾನೇ ಚಿಂತಾಜನಕ ಆಗಿದೆ ಬಹಳ ಬೇಜಾರಾಗುತ್ತೆ ನಿಜವಾಗ್ಲೂ ನೋಡೋದಕ್ಕೂ ಆಗೋದಿಲ್ಲ ಅಂತ ಒಂದು ದುರಸ್ಥಿತಿಯಲ್ಲಿ ಅವರು ಇದಾರೆ ಇವತ್ತು ಸೊ ನಡೆಯೋದಕ್ಕೂ ತುಂಬಾ ಕಷ್ಟ ಪಡ್ತಿದಾರೆ ಅಣ್ಣ ನಿಮ್ಮದು ನಿಮ್ದು ಆಂದ್ರ ತೆಲುಗು ಅವ್ರ ತಾವು ತೆಲುಗು ಅವರು ಓಕೆ ಹೆಂಡತಿ ಮಕ್ಳು ಎಲ್ಲಿದ್ದಾರೆ ಹೆಂಡತಿ ಮಕ್ಳೆಲ್ಲ ಇದ್ರು ಇಲ್ಲ ಅವರು ಎಲ್ಲಿದ್ದಾರೆ ಬೆಳಗ್ಗೆರಲ್ಲಿ ಇದ್ರು ಬೆಗ್ಗೆರಲ್ಲಿ ಇದ್ರು ಓಕೆ ಎಲ್ಲಿ ಗೊತ್ತಿಲ್ಲ ಎಷ್ಟು ವರ್ಷ ಆಯ್ತು ಆಯ್ತು ಆರು ಏಳು ವರ್ಷ ಆಯ್ತು ಏಳು ವರ್ಷದಿಂದ ನೋಡೇ ಇಲ್ವಾ ನೀವು ಸುಳ್ಳು ಹೇಳ್ಬಾರ್ದು ಇಲ್ಲ ಸರ್ ನೋಡ್ಲ ಎಷ್ಟ್ ಜನ ಮಕ್ಕಳು ತಮಗೆ ಒಬ್ಳೆ ಮಗಳು ಹಾ ಓಕೆ ವೈಫು ವೈಫ್ ಒಬ್ಳೆ ಏನು ಕೆಲಸ ಮಾಡ್ತಾರೆ ಅವ್ರು ಗಾರ್ಮೆಂಟ್ಸ್ ಕೋಯ್ತಾ ಇದ್ದರು ಹಾಂ ನಿಮ್ಮ ಮಗಳೆಲ್ಲಿದ್ದಾರೆ ನನ್ನ ಮಗಳು ಎಲ್ಲ ಗೆರೆಲ್ಲ ಇದು ಇದು ಮದುವೆ ಆಗಿದೆಯಾ ಅವ್ರಿಗೆ ಅವ್ರು ಅವ್ರ ಮನೇಲಿ ಇದ್ದಿರಾ ನೀವು ಇಲ್ಲವಾ ಇಲ್ಲ ಅವ್ರ ಮನೇಲಿ ಮತ್ತೆ ಎಲ್ಲಿದ್ರಿ ಇಷ್ಟು ದಿನ ಇಷ್ಟು ದಿನ ಆಚೆ ಮಲಗ್ತಾ ಇದ್ದಾ ಗಾಡಿ ಓಡಿಸ್ತ ಗಾಡಿಯಲ್ಲೇ ಮಲಗ್ತಾ ಇದ್ದೆ ಓಕೆ ಎಲ್ಲಿ ಗಾಡಿ ಯಾರದು ಗಾಡಿ ಅವ್ರದ್ದು ಇವ್ರ ಗಾಡಿ ಇತ್ತಾ ಹಾಂ ನಿಮ್ಮ ಗಾಡಿ ಓಡಿಸ್ತಾ ಇದ್ರಾ ನಿಮ್ಮದು ಗಾಡಿ ಇದೆಯಾ ಸ್ವಂತ ಗಾಡಿ ಸ್ವಂತ ಗಾಡಿಕ್ಕಾಗತ್ತಾ ನಿಮಗೆ ಊಟ ತಿಂಡಿಗೆ ಏನು ಮಾಡ್ತಿದ್ರಿ ಗಾಡಿ ಓಡಿಸ್ತಾ ಇದೆಯಲ್ಲ ಹೋಟೆಲ್ ತಿಂತ ಇದೆ ಹ್ಮ್ ಎಣ್ಣೆ ಗಿಣ್ಣೆ ಅಭ್ಯಾಸ ಎಣ್ಣೆ ಎಲ್ಲ ಬಿಟ್ಬಿಟ್ಟೆ ಈಗ ಬಿಟ್ಟಿದ್ದೀರಾ ಅವಾಗ ಇತ್ತ ಅಭ್ಯಾಸ ಅದಕ್ಕೆ ಮನೇಲೆಲ್ಲ ಬಿಟ್ಟು ಹೋದ್ರು ಕರೆಕ್ಟ್ ತಾನೆ ಕರೆಕ್ಟ್ ತಾನೆ ಸತ್ಯ ತಾನೇ ಇದು ಅಲ್ಲಣ್ಣ ಅವಾಗ ಚೆನ್ನಾಗಿದ್ರೆ ಅವರು ಜೊತೆಲಿ ಇರ್ತಾ ಇದ್ರು ಎಣ್ಣೆ ಕುಡ್ದಿ ಕುಡ್ದಿ ಹೆಂಡತಿ ಮಕ್ಳೆಲ್ಲ ಬಿಟ್ಟು ಹೋದ್ರು ಓಡಾಡಕ್ಕಾಗಲ್ಲ ತಮ್ಗೆ ಓಡಾಡಕ್ಕಾಗಲ್ಲ ಎಷ್ಟು ದಿನ ಆಯ್ತು ಎಣ್ಣೆ ಬಿಟ್ಟು ಆಯ್ತು ಸರ್ ಅಷ್ಟೇನಾ ಬಿಡಿ ಈಗಲಾರ ಕೆಟ್ಟ ಮೇಲಾರ ಬುದ್ಧಿ ಬಂದೈತಲ್ಲ ಇದು ಬಂದ್ರೆ ಕೆಟ್ಟ ಮೇಲಾರ ಬುದ್ಧಿ ಬಂದೈತಲ್ಲ ಇಲ್ಲಿ ಹೆಂಗೆ ಈಗ ಆಶ್ರಮದಲ್ಲಿ ಇರ್ತೀರ ತಾವು ಎಣ್ಣೆ ಸಿಗಲ್ಲ ಇಲ್ಲಿ ಬೇಕು ಚೆನ್ನಾಗ ಅದ್ ಮೊದ್ಲಾಗಬೇಕು ಇಂಜಿನ್ ಸೀಜ್ ಆದ್ಮೇಲೆ ಏನು ಮಾಡಕ್ ಬರಲ್ಲ ಏನೋ ಸರ್ವಿಸ್ ಮಾಡಿಸ್ಬೋದಷ್ಟೇ ಅಷ್ಟೇ ಏನಣ್ಣ ಕರೆಕ್ಟ್ ಅಲ್ವಾ ಅಣ್ಣ ತಪ್ಪಿರ್ಕೋಬಾರ್ದು ಕರೆಕ್ಟ್ ತಾನೇ ನಾನು ಹೇಳ್ತಿರೋದು ನೀವು ಚೆನ್ನಾಗಿ ಗಾಡಿ ಓಡಿಸುವಾಗ ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದರೆ ಅವರು ನಿಮ್ಮ ಇರೋದು ಚೆನ್ನಾಗಿ ನಿಮ್ಮನ್ನು ನೋಡ್ಕೊಂಡಿರೋದು ಈಗ ಕೆಟ್ಟ ಬಲ್ ಬುದ್ಧಿ ಬಂದರೆ ಏನು ಪ್ರಯೋಜನ ಐತೆ ನೋಡಿ ಇವತ್ತೇ ಯಾವ ಪರಿಸ್ಥಿತಿ ಬಂದಿದ್ದೀರ ಹ್ಞೂ ಕರೆಕ್ಟ ಸರ್ ನಾನು ಹೇಳ್ತೀರಾ ತಪ್ಪಿದೆಯಾ ಹಾಂ ಇಲ್ಲ ಗೊತ್ತಾ ಮೆಸೇಜ್ ಆಗ್ಲಿ ಅಂತ ಅಷ್ಟೇ ಇದನ್ನ ಮಧ್ಯಾಹ್ನ ಯಾರ್ಯಾರ ಹತ್ರನೂ ನಂಬರ್ ಇಸ್ಕೊಂಡು ನಿನ್ನೆಯಿಂದ ಒದ್ದಾಡ್ಬಿಟ್ರು ಇವರು ಫುಲ್ ಮಳೆ ಬರ್ತಾಯ್ತು ಈ ಗಾಡಿಯಲ್ಲಿ ಇದ್ರಲ್ಲಿ ಇದ್ರು ಆಮೇಲೆ ಅವ್ರ ಮಗಳಿಗೆ ಇವತ್ತು ಯಾರೋ ನಂಬರ್ ಇಸ್ಕೊಂಡು ಫೋನ್ ಮಾಡಿತ್ಯ ಫೋನ್ ನೀನು ಇವಾಗ ಇದ್ ಮಾಡ್ತಾ ಇದ್ಯಾ ಫಸ್ಟ್ ಇಂದ ಹೆಂಗಿದ್ದ ಹಂಗೆ ಇರೋ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಬೈಸ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಲು ಮಗಳನ್ನ ನೋಡು ನೀವು ಹೇಗೆ ಮಾಡ್ಕೊಳ್ಳಿ ನೀವು ನಿಮ್ಮ ನಾನು ಹೇಳೋದು ನಿಮ್ಮ ಮನೆ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ದುಡಿದಿದೆಲ್ಲ ಹಿಂಗೆ ಕುಡಿದು ಜೀವನ ಹಾಳು ಮಾಡಿಕೊಂಡು ಅವ್ರೇನು ಫಸ್ಟ್ ಅವ್ರದ್ದು ಸ್ವಂತ ಗಾಡಿನೂ ಇತ್ತು ಗಾಡಿ ಇದ್ದು ಮಾಡಿಕೊಂಡು ಮನೆಯಲ್ಲೇ ಕಿತ್ಕೊಂಡು ಎಲ್ಲ ಕಳಿಸ್ಬಿಟ್ಟಿರೋದು ಸ್ಟೋರಿ ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅಲ್ವ ಅಣ್ಣ ಏನು ಗೊತ್ತಾ ಇವರೆಲ್ಲ ನನಗೆ ತುಂಬ ಆತ್ಮೀಯ ಸ್ನೇಹಿತರು ಅವ್ರ ನಂಬಿಕೆ ಉಳಿಸ್ಕೋಬೇಕು ಅಂದರೆ ನಾನು ಆಶ್ರಯ ಕೊಟ್ಟಿದ್ದೀನಿ ಉಳಿಸ್ಬೇಕು ಅಂದ್ರೆ ಅಲ್ಲಿ ಇಲ್ಲಿ ಇಟ್ಟಾಡೋ ಬದ್ಲೋ ನೆಮ್ಮದಿ ಎಲ್ಲೋ ಒಂದ್ ಕಡೆ ನೆಮ್ಮದಿ ಆಗಿರಿ ಅವ್ರ ಇವ್ರ ಹತ್ರ ಬೇಗ ನನ್ ಗಾಡಿ ಮಲ್ಗಿದ್ರಿ ಅದು ನಮ್ಮ ಅಪ್ಪ ಅಮ್ಮ ಆದ್ರೂ ನಮ್ ಹೊಟ್ಟೆವ್ರಿ ಎಂಗೋ ಹೆಂಗೋ ಒಂದ್ ಜಾಗ ಸಿಕ್ಕಿದೆ ನಿಮ್ ಮಕ್ಳಂತೂ ನೋಡ್ಲಿಲ್ಲ ಪಾಪ ಯಾರೋ ಪುಣ್ಯಾತ್ಮ ನೋಡ್ತಾ ಮುರ್ತು ತನ್ನ ತಿನ್ಕೊಂಡು ಎಲ್ಲರ ಜೊತೆ ನೆಮ್ಮದಿಯಾಗಿರಿ ಚೆನ್ನಾಗಿ ಇದ್ದಷ್ಟು ದಿನ ನೆಮ್ಮದಿಯಾಗಿ ನೆಮ್ಮದಿಯಾಗಿರಿ ಆಚೆ ಬೇಡ ಇಲ್ಲಿ ನೆಮ್ಮದಿಯಾಗಿರಿ ಬೇರೆ ಚಟಾ ಬೇಡ ಸಾಕು ಅಲ್ಲ ಇಲ್ಲೇನು ಕೊಡಕಾಗಲ್ಲ ಯಾಕೆ ಗೊತ್ತಾ ಅದನ್ನು ಹೇಳ್ಬಿಡ್ತೀನಿ ನಾನು ಫಸ್ಟ್ ಇಲ್ಲಿ ನೀವೆಲ್ಲ ನನಗೆ ತುಂಬಾ ಬೇಕಾಗಿರೋದು ನಾಳೆ ದಿವಸ ನೋಡಪ್ಪ ಯೋಗಿ ಅವರ ಹತ್ರ ಇವ್ನ ಕರ್ಕೊಂಡ್ಬಂದ್ವಿ ಅವ್ರು ನೋಡಿದ್ರಲ್ಲಿ ಇರಲ್ಲ ಅಂತಾರೆ ಇವರು ಊಟ ಕೊಟ್ಟರು ಬಟ್ಟೆ ಕೊಟ್ಟರೋ ಗೊತ್ತಿಲ್ಲ ಅಂತ ಬಟ್ ಇಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ ಊಟ ಬಟ್ಟೆ ಮಣಿಕಣಕ್ ಜಾಗ ಇಷ್ಟೇ ನಿಮ್ಗೆ ಎಣ್ಣೆ ಬೇಕು ಸಿಗರೇಟ್ ಬೇಕು ಅದ್ ಯಾವ ಸಿಗೋದಿಲ್ಲ ಅಣ್ಣ ನೀವ್ ಇರೋ ಈಗ ಮೂರ್ ಊಟ ಬಟ್ಟೆ ಕೊಟ್ಟಿ ಆಸರೆ ಕೊಡ್ತಾರೆ ನಮ್ಗೂ ಒಂದು ಕರ್ಕೋ ಬಂದಿದೀವಿ ಅಂದ್ರೆ ನಮ್ ಅಣ್ಣನ ಹೆಸರು ಉಳಿಸ್ರಿ ನಮ್ಮ ಹೆಸರು ಕೊನೆಗೆ ಉಳ್ಸ್ರಿ ಫಸ್ಟ್ ಆಫ್ ಆಲ್ ಆ ಹಣ್ಣಂಗೆ ಈ ಹಣ್ಣುಂಗೆ ಏನಿಲ್ಲ ಜಾಗ ಕೊಡ್ತಾ ಅವ್ರ ಸಿಗ್ತಾ ಆಚೆ ಇರೋದಕ್ಕಿಂತ ಇಲ್ಲ ನಿಮ್ಗೆ ಆರೋಗ್ಯ ಬಗ್ಗೆ ಸರ್ ತುಂಬಾ ವಿಡಿಯೋ ನೋಡಿದಿವಿ ಸದ್ಯ ಈ ತರ ಯಾರು ದಿಕ್ಕಿಲ್ದವ್ರಿಗೆ ಜಾಗ ಸಿಗ್ತಾ ಇದೆ ಅದೇ ತುಂಬಾ ಪುಣ್ಯ ನಮ್ಗೆ ಸತ್ಯವಲ್ಲ ಯಾಕಂದ್ರೆ ನಾಳೆ ನಮ್ಮನೆ ಬರ ಏನಾಗಿರುತ್ತೋ ಭಗವಂತನಿಗೆ ಆಗುತ್ತೆ ಹೆಂಗೋ ನಿಮ್ ಸೇರ್ಕೊಳ್ಳಿ ಇಲ್ಲಿ ನಿಮ್ಗೆ ಇನ್ನೊಂದ್ ವಿಷಯ ಗೊತ್ತಿರಲಿ ಇಲ್ಲಿ ಮನಿ ಕಳಕ್ ಜಾಗ ಇಲ್ಲ ನಾನು ಆದ್ರೂ ಕರ್ಕೊಂಡ್ ಬರ್ತಿದ್ದೀರ ಅಂದ ತಕ್ಷಣ ಅಂತಾರೆ ಎಷ್ಟೋ ಜನ ಗಾಡಿ ಕೊಟ್ಟು ಎಲ್ಲಾ ಮೇಂಟೈನ್ ಮಾಡ್ಕೊಂಡು ಅವನು ಈ ತರ ಕುಡ್ಕೊಂಡ್ ಪಡ್ಕೊಂಡಿದ್ರೆ ಹೆಂಗ ಆಗ್ತದೆ ಜೀವನ ಇವ್ರ ಏನ್ ಗೊತ್ತೋಣ ಈಗ ಖುಷಿಯಾಗಿ ಬಂದ್ಬಿಟ್ರು ನಿಮ್ ಜೊತೆ ಖುಷಿಯಾಗಿ ಬಂದ್ಬಿಟ್ರು ನೀವು ಕರ್ಕೊಂಡ್ ಬಂದ್ಬಿಟ್ರಿ ಯಾಕಂದ್ರೆ ಒಂದ್ ಆಶ್ರಮ ಇದೆ ಯೋಗೇಶ್ ನೋಡ್ತಾರೆ ಅಂತ ಇವ್ರಿಗೆ ಟೂ ಡೇಸ್ ಇರಕ್ ನಾನು ಈ ತರ ಕೇಸ್ ಹ್ಯಾಂಡಲ್ ಮಾಡೋದ್ರಿಂದ ಹೇಳ್ತೀನಿ ಒಂದಿನ ಇವ್ರ ಇವ್ರೈಲಿ ಇವ್ರಿಗೆ ಏನ್ ಬೇಕು ಎಣ್ಣೆ ಬೇಕು ಅನ್ ಕೊಡುತ್ತೆ ಇಲ್ಲಿ ಕೊಡ್ಲಿಲ್ಲ ಅಂದಾಗ ಏನಾಗುತ್ತೆ ಅಲಿಗೇಶನ್ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿದೆ ಅವ್ರೇನೋ ನನ್ ಹಿಂಗೆಲ್ಲ ಸ್ಟಾರ್ಟ್ ಆಗುದ್ರೆ ಇವರೆಲ್ಲಾ ನಂಗೆ ತುಂಬಾ ಬೇಕಾಗಿರೋರು ನಾನು ಅದಕ್ಕೆ ನೋಡಿ ಮುಚ್ಚುಮನೆ ಯಾರು ಬಂದ್ರು ಮುಚ್ಚುಮರೆ ಇಲ್ಲ ಬಿಡಿ ನನ್ ಫಿಲ್ಟ್ರೆ ಇಲ್ಲ ನನ್ಗೆ ಇವತ್ತು ಓಪನ್ ಆಗಿ ಹೇಳ್ಬಿಡ್ತೀನಿ ಇರೋಷ್ಟು ದಿನ ಬಟ್ಟೆ ಊಟ ಮಣಿಕಣ ಜಾಗ ಕಟಿಂಗು ಸೇವಿಂಗು ಒಳ್ಳೆ ಬಟ್ಟೆ ಹಳೆ ಬಟ್ಟೆ ಇನ್ನೊಬ್ರು ಯೂಸ್ ಮಾಡಿರೋದು ನಾನ್ ನಿಮ್ಗೆ ಕೊಡಲ್ಲ ಓಡಿಸೋದು ಇಲ್ಲ ಒಳ್ಳೆ ಬಟ್ಟೆ ಕಟಿಂಗು ಶೇವಿಂಗು ನಿಮ್ದೇ ನಮ್ ತಂದೆ ತಾಯಿ ಹೆಂಗಿದಾರ ನೀವ್ ಹಂಗಿರ್ಬೇಕು ಅರ್ಥ ಆಯ್ತಣ ಹಾ ಒಳ್ಳೇದಾಗ್ಲಿ ಸ್ನೇಹಿತರೆ ನಮಸ್ಕಾರ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ಇವರೊಬ್ಬರು ಆಟೋ ಚಾಲಕರು ನಟರಾಜಣ್ಣ ಅನ್ಬಿಟ್ಟು ಇವ್ರ ಹೆಸರು ಸೊ ಆಲ್ರೆಡಿ ನೀವು ನೋಡ್ತಾ ಇರೋ ಹಾಗೆ ಒಂದು ಅರವತ್ತೈದು ವರ್ಷ ಮೇಲಾಗಿರ್ಬೋದು ಇವ್ರಿಗೆ ಸೊ ಇವರು ಮಹಾಲಕ್ಷ್ಮಿ ಲೇವಟ್ಟು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸುಮಾರು ತಿಂಗಳುಗಳಿಂದ ಆಟೋಗಳಲ್ಲಿ ಮಲ್ಗೋದು ಬಸ್ ಸ್ಟಾಪ್ಗಳಲ್ಲಿ ಮಲ್ಗೋದು ಈ ರೀತಿ ಒಂದು ನಡೆಸ್ತಾಯಿದ್ರಂತೆ ಸೊ ಅವ್ರಿಗೆ ಫ್ಯಾಮಿಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ ಎಲ್ಲಿದ್ದಾರೆ ಏನು ಏನು ಅನ್ನೋದು ಸರಿಯಾದ ಮಾಹಿತಿ ಇಲ್ಲ ನನಗೆ ಸ್ಟೇಷನ್ ಲೆಟರ್ ಬಂದಿರೋದ್ರಿಂದ ನಾನು ಇವ್ರಿಗೆ ಆಶ್ರಯ ಕೊಡ್ತಾಯಿದ್ದೀನಿ ಹಾಗೆ ಎಲ್ಲ ಸ್ನೇಹಿತರು ಕರ್ಕೊಂಡು ಬಂದಿರೋದ್ರಿಂದ ಆಶ್ರಯ ಕೊಡ್ತಾಯಿದ್ದೀವಿ ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಕೊನೆಯದಾಗಿ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಸಪೋಸ್ ಏನಾದರೂ ಅವ್ರ ಮಕ್ಕಳು ಈ ವಿಡಿಯೋನ ನೋಡಿದ್ರೆ ಅವರ ತಪ್ಪಿನ ಅರಿವು ಇವಾಗ ಅವ್ರಿಗೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅವರು ಚೆನ್ನಾಗಿದ್ದಾಗ ನಿಮ್ಮನ್ನು ಹೇಗೆ ನೋಡ್ಕೊಂಡಿದಾರೋ ನನಗೆ ಗೊತ್ತಿಲ್ಲ ಸೊ ಈಗ ಅವ್ರ ಕಂಡೀಷನ್ ನೀವೇ ನೋಡ್ತಾ ಇದ್ದೀರ ತುಂಬ ಕ್ರಿಟಿಕಲ್ ಆಗಿದೆ ದಯವಿಟ್ಟು ಏನಾದರೂ ಮನೆಗೆ ಕರ್ಕೊಂಡು ಹೋಗುವಂಥ ದೊಡ್ಡ ಮನ್ಸು ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ ಸೊ ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ ಕೇಳ್ಕೊತೀನಿ ಏನಾದ್ರೂ ಆ ರೀತಿ ಮನೆ ಕರ್ಕೊಂಡ್ಬೇಕು ಅಂತ ಅನ್ಸುದ್ರೆ ಜನ ಆಶ್ರಮದಲ್ಲಿ ಇರ್ತಾರೆ ದಯವಿಟ್ಟು ಬಂದ್ ಕರ್ಕೊಂಡ್ ಹೋಗ್ಬೋದು ಬದಿ ಕಳ್ಳಿ ಪಾಪ ಅವ್ರ ಅಮ್ಮ ಇವ್ರು ಹೇಳ್ಬಿಟ್ಟಬೋದವ್ರೆ ಅದ್ ಕೆಡಬೇಡಿ ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿರಿ ಚೆನ್ನಾಗಿರ್ಬೇಕು ಇದೀರಾ ನೆಮ್ಮದಿಯಾಗಿ ಹೋಗಿ ಸೇರ್ಕೊಳ್ಳಿ ಪಾಪ ಕೆಲಸ ಬಿಟ್ಬಿಟ್ಟು ಡ್ಯೂಟಿ ಬಿಟ್ಬಿಟ್ಟು ಓಡ್ ಬಂದ್ ನಿಮ್ಮನ್ನ ಕರ್ಕೊಂಡ್ ಬಂದ್ ಮಾಡ್ತಾವ್ರಿ ಹೋಗಿ ಸೇರ್ಕೊಳ್ಳಿ ಅಲ್ಲ ಆದ್ರೆ ನಾವೆಲ್ಲಾ ಒಂದೇನೆ ಬೇರೆ ಏನಲ್ಲ ಭಗವಂತ ನೋಡ್ತಾ ಇರ್ತಾನೆ ಜೀವನ ಇವತ್ತು ನಾವ್ ಹೆಂಗಾಗಿದೀವಿ ಬಿಸಿ ರಕ್ತ ಮಾತಾಡ್ತೀವಿ ರೊಟ್ಟಿ ಮಗ್ಚಾಕ್ದಂಗೆ ಜೀವನ ನಾಳೆ ಈ ಜಾಗದಲ್ಲಿ ನೀವ್ ಇರ್ಬೋದು ನಾನು ಆ ಜಾಗದಲ್ಲಿ ಇರ್ಬೋದು ಗೊತ್ತಿಲ್ಲ ಜೀವನ ಜೀವನ ಹೆಂಗ್ ಬರ್ತಾ ಕೊಡುತ್ತೆ ಅರ್ಥ ಆಗ್ತಿದ್ಯಾ ನಾವ್ ಯಾರು ನಿಮ್ ನಿಮ್ ಏಜ್ ಅಲ್ಲಿ ಕಾಲ್ ಬಾಗೂ ಆಗಿಲ್ಲ ನಾವ್ ಇಷ್ಟು ಮಾತಾಡ್ತಾ ಇದೀವಿ ಅಂದ್ರೆ ನಮ್ಗೊಂದಷ್ಟು ಇಲ್ಲಿರೋ ಅನುಭವಗಳಷ್ಟೇ ಪ್ರತಿದಿನ ಆಗುವಂತ ಅನುಭವಗಳ ಮೇಲೆ ನಾವು ಮಾತಾಡ್ತಾ ಇರೋದು ಇವಾಗ ನೀವು ಇಂತ ಕಂಡೀಷನ್ಗ್ ಬರೋದಕ್ಕೆ ನಿಮ್ಗೆ ಕೊಡ್ತಾನೆ ಕಾರಣ ಅಲ್ವಾ ನಾವ್ ಈ ಮಾತನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ ಅಂದ್ರೆ ಇಲ್ಲಿ ನೋಡೋಂತ ಆಡಿಯನ್ಸ್ ಅರ್ಥ ಅಂತ ಆಗ್ಲೇ ಇರ್ತಾವೆ ನಿಮ್ ಮನ್ಸನ್ನ ನೋಯಿಸೋದು ನಮಗಿಲ್ಲ ಅದ ಅವಶ್ಯಕತೆ ನಂಗಿಲ್ಲ ಅರ್ಥ ಆಯ್ತಾ ಇವರೆಲ್ಲ ಕರ್ಕೊಂಡ್ ಅಂದ್ರೆ ನಾನು ಇವ್ರಿಗೆ ತುಂಬಾ ಬೆಲೆ ಕೊಡ್ತೀನಿ ಯಾಕೆ ಅವ್ರ ಬೆಳಿಗ್ಗೆಯಿಂದ ನೋಡಿ ನಿಮ್ಮನ್ನ ನನಗೆ ಫೋನ್ ಮಾಡಿದಾಗ ಮೇ ಬಿ ಒಂಬತ್ತು ಗಂಟೆ ನೀವು ಕರೆಕ್ಟಾ ಒಂಬತ್ತು ಗಂಟೆಯಿಂದ ಈಗ ರಾತ್ರಿ ಒಂಬತ್ತು ಗಂಟೆ ಆಯ್ತು ಹೆಚ್ಚು ಕಮ್ಮಿ ಎಂಟು ಅವರ್ ಒಂಬತ್ತು ಅವರು ನಿಮ್ಮನ್ನ ಜೊತೆ ಇಟ್ಕೊಂಡು ಓಡಾಡವ್ರೆ ಅವ್ರಿಗೂ ಜೀವನ ಇರ್ತದೆ ಕೆಲಸ ಇರ್ತದೆ ಒಂದಿನ ಒಂದು ಆಟೋ ನಿಂತ್ಕೊಂಡ್ರೆ ಒಂದು ಸಾವಿರ ರೂಪಾಯಿ ಹೋಯ್ತು ಒಂದು ಮನೆಗೆ ಅಕ್ಕಿ ಬೇಕು ಅಂದರೆ ದುಡಿದ್ರೇ ಬರೋದು ಅಲ್ವಾ ಸೊ ಇಷ್ಟು ಜನ ನಿಮಗೋಸ್ಕರ ಕಷ್ಟಪಟ್ಟು ಕರ್ಕೊಬಂದವರೆ ಖುಷಿಯಾಗಿದೆ ಅಷ್ಟೇ ಸರಿನಾ ಅಣ್ಣ ತುಂಬ ಥ್ಯಾಂಕ್ ಯು ಎಲ್ರಿಗೂ ಕೆಲಸ ಚೆನ್ನಾಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಎಲ್ರಿಗೂ ಒಳ್ಳೆಯದಾಗಿದೆ